ಸ್ನೇಹಿತರೆ, ನಾಳೆ ಚತುರ್ಥಿ ತಿಥಿಯಲ್ಲಿ ಬರುವಂಥ ದುರ್ಗೆಗೆ ಒಂದು ವಿಶೇಷವಾದ ಮಂಡಲವನ್ನು ಹೇಳ್ಕೊಡ್ತೀನಂತ. ಈ ಮಂಡಲ ಸೂರ್ಯಗ್ರಹ ಅಧಿಪತ್ಯವನ್ನು ವಹಿಸುವಂಥ ದುರ್ಗೆಯನ್ನು ಆರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳಿದ್ದರೆ ಖಂಡಿತವಾಗಿಯೂ ನೀವು ಆರಾಮಾಗ್ತೀರಾ. ಆದರೆ ಮನಸ್ಸು ಕೊಟ್ಟು ಮಾಡಬೇಕು. ಯಾಕೆ ಹೇಳ್ತೀರಿ ಅಂದರೆ, ನಮ್ಮ ಪೂರ್ವಜರಾದಂಥ ಋಷಿಮುನಿಗಳು ಮಂತ್ರದೃಷ್ಟರು ಅಂತ ಹೇಳ್ತೀವಿ. ದೇವತೆಗಳೊಂದಿಗೆ ನೇರವಾಗಿ ಸಂಪರ್ಕವನ್ನು ಇಟ್ಕೊಂಡಿದ್ರು. ದೇವತೆಗಳಿಗೆ ಹವಿಸ್ಸನ್ನು ಅರ್ಪಣೆಯನ್ನು ಮಾಡಿ ಅವರನ್ನು ಸ್ತುತಿಸಿ ಅವರ ಒಲುಮೆಯನ್ನು ಗಳಿಸ್ಕೊಳ್ತಿದ್ರು. ಅದನ್ನೇ ನಾವು ಇವತ್ತಿನ ದಿವಸ ಮಂತ್ರ ಶ್ಲೋಕಗಳು ಅಂತ ಹೇಳ್ತೀವಿ. ಆ ಶ್ಲೋಕಗಳು ಈಗಲೂ ಕೂಡ ಭೂಮಿ ಮೇಲೆ ಸಾಧನೆಯನ್ನು ಮಾಡೋರಿಗೆ ಅವು ಯಶಸ್ಸನ್ನು ತಂದುಕೊಡ್ತದೆ. ಆ ಸಾಧನೆಗೆ ಒಂದು ಯೋಗ್ಯವಾದ ಗುರು ಇರಬೇಕು. ಆ ಗುರುವಿನಿಂದ ಉಪದೇಶವನ್ನು ಪಡೆದು ಮಾಡಿದಂಥ ಈ ಎಲ್ಲ ದೇವತಾ ಕಾರ್ಯಗಳು ಬೇಗ ಯಶಸ್ಸನ್ನು ಕೊಡ್ತದೆ. ಅದಕ್ಕಾಗಿ ಇವತ್ತು ನಾನು ನಿಮಗೆ ವಿಶೇಷವಾದ ಈ ಮಂಡಲವನ್ನು ಹೇಳಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ನಂತರ ಕೆಲವು ದಾನಗಳನ್ನು ಆರೋಗ್ಯಕ್ಕೋಸ್ಕರ ನಾಳೆ ದಿವಸ ಕೆಲವು ದಾನಗಳನ್ನ ಹೇಳ್ಕೊಡ್ತೀನಿ, ಮಾಡಿರಿ. ಚತುರ್ಥಿ ತಿಥಿಯಲ್ಲಿ ಕೂಷ್ಮಾಂಡಾದೇವಿ ರೂಪದಲ್ಲಿ ಸಾಕ್ಷಾತ್ ಭಗವಂತನಾದಂಥ ಸೂರ್ಯನಾರಾಯಣ ಅಂದರೆ ಸೂರ್ಯಗ್ರಹದ ಅಧಿಪತ್ಯವನ್ನು ವಹಿಸಿಕೊಂಡು ಬರ್ತಾ ಇರುವಂತಹ ದುರ್ಗೆಗೆ ನಾಳೆ ವಿಶೇಷವಾಗಿ ಮಂಡಲವನ್ನು ಹಾಕಿ ಇಲ್ಲಿ, ಯಾಕಂದರೆ ಸೂರ್ಯನಲ್ಲಿ ದೇವಿ ಪ್ರಭಾ ಅನ್ನುವ ರೂಪದಲ್ಲಿ ಇರ್ತಾಳೆ. ಆ ಪ್ರಭಾ ಅನ್ನುವ ರೂಪದಲ್ಲಿ ನಾರಾಯಣ ದೇವರಿಗೆ ಪೂಜೆಯನ್ನು ಮಾಡಿದಾಗ ಅವನ ಹೃದಯದಲ್ಲಿರುವಂಥ ಲಕ್ಷ್ಮೀ ದೇವಿಗೂ ಕೂಡ ನಾವು ಯಾವ ರೀತಿ ಪೂಜೆ ಮುಟ್ಟುತ್ತದೋ ಅದೇ ರೀತಿಯಾಗಿ ಸೂರ್ಯನಲ್ಲಿರುವಂಥ ಪ್ರಭಾಮಂಡಲ ಅಂತ ಏನು ಹೇಳ್ತೀವಿ, ಅಲ್ಲಿ ಸಾಕ್ಷಾತ್ ದೇವಿಯ ಒಂದು ಅಂಶ ಇರ್ತದೆ. ಅದಕ್ಕಾಗಿ ಇವತ್ತಿಗೂ ಕೂಡ ನಾವು ಸೂರ್ಯನನ್ನು ಆರಾಧನೆ ಮಾಡಿದಾಗ ಅಕ್ಷಯ ಫಲ ಪ್ರಾಪ್ತಿಯಾಗ್ತದ, ಧನ ದ್ರವ್ಯ ಪ್ರಾಪ್ತಿಯಾಗ್ತದ. ಯಾಕಂದರೆ ಅಲ್ಲಿ ನಮಗೆ ಲಕ್ಷ್ಮಿ ಅನುಗ್ರಹ ಆಗ್ತದ. ಅದಕ್ಕಾಗಿ ದ್ರೌಪದಿಗೆ ಕೃಷ್ಣದೇವರು ಹೇಳಿದರು, ಸೂರ್ಯನನ್ನು ಆರಾಧನೆ ಮಾಡಿ ಅಕ್ಷಯ ಫಲವನ್ನು ಪಡಿ ಅಂತ ಹೇಳಿ. ಅದಕ್ಕಾಗಿ ಇವತ್ತು ನಾನು ನಿಮಗೆ ಕೂಡ ಈ ಒಂದು ವಿಶೇಷ ಮಂಡಲ ಹೇಳ್ಕೊಡ್ತೀನಿ. ಬರ್ರಿ, ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ಮೊದಲೇದಾಗಿ ನಿಮ್ಮ ಮನೆಯಲ್ಲಿರುವಂಥ ಒಂದು ಮಣೆ, ದೇವರ ಕಟ್ಟೆ ಎಲ್ಲಿ ಹಾಕ್ತಿರೋ ಇದನ್ನು ದೇವರ ಮನೆಯಲ್ಲೇ ಹಾಕಬೇಕು. ಮಂಡಲಗಳು ಯಾವಾಗಲೂ ಮನೆಯಲ್ಲಿ ತಮ್ಮದೇ ಆದ ಒಂದು ಪ್ರಭಾವವನ್ನು ಬೀರ್ತದೆ. ಅದಕ್ಕಾಗಿ ದೇವರ ಮನೆಯಲ್ಲಿ ಹಾಕಬೇಕು, ಅಡುಗೆ ಮನೆಯಲ್ಲಿ ಹಾಕ್ಬೋದು. ಹೊರಗಡೆ ಎಲ್ಲೂ ಹಾಕಬೇಡ್ರಿ, ಮುಟ್ಟಾದವ್ರ ನೆರಳು ಬೀಳಬಾರ್ದು. ಮೊದಲೇದಾಗಿ ಈ ರೀತಿಯಾಗಿ ಒಂದು ಶ್ರೀಕಾರವನ್ನು ಹಾಕ್ಕೊಂಡ್ಬಿಡಬೇಕು. ಅದಾದಮೇಲೆ ನಕ್ಷತ್ರ ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದ. ಈ ರೀತಿ ನಕ್ಷತ್ರ ಮಂಡಲವನ್ನು ಹಾಕಿ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಇಲ್ಲ ಬಿಂದುವನ್ನು ಕೂಡ ಇಡ್ಬೋದು, ಇಲ್ದಿದ್ರೆ ಶ್ರೀ ಹಾಕಿದರೆ ಒಳ್ಳೆಯದು.
ಅದು ಪ್ರಭಾಮಂಡಲ ಅಂತ ಹೇಳ್ತೀವಿ. ಅದಕ್ಕಾಗಿ ಅಲ್ಲಿ ಒಂದು ಶ್ರೀಕಾರ ಹಾಕಿದರೆ ದೇವಿಯ ಸಾನ್ನಿಧ್ಯ ಬರ್ತದೆ ಅಂತ ಹೇಳಿ ಈ ರೀತಿಯಾಗಿ ಅದಕ್ಕೆ ಒಂದು ಚಕ್ರಾಕಾರವಾಗಿ ಮಂಡಲವನ್ನು ಹಾಕ್ಕೊಳ್ಬೇಕು. ಶ್ರೀ ಚಕ್ರ ಅಂಥೇಳಿ ಶ್ರೀಕಾರದಲ್ಲಿ ಒಂದು ನಕ್ಷತ್ರ ಮಂಡಲ, ಅದಕ್ಕೆ ಮತ್ತೊಂದು ಚಕ್ರವನ್ನು ಹಾಕ್ಕೊಂಡು ಅದಕ್ಕೆ ಸುತ್ತಲೂ ಒಂದು ವರ್ತುಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾವು ಮಂಡಲ ಅಂತ ಹೇಳ್ತೀವಿ. ಮಂಡಲಾಧಿಪತಿ ಅಂದರೆ ಜಗತ್ತೆಲ್ಲ ಗೆದ್ದವನು ಮಂಡಲಾಧಿಪತಿ ಅಂತ ಹೇಳ್ತೇವಲ್ಲ, ಅದಕ್ಕೆ ಈ ಒಂದು ಮಂಡಲವನ್ನು ಹಾಕ್ಕೊಂಡಾಗ ವಿಶೇಷವಾಗಿ ಒಂದು ಶಕ್ತಿ ಬರ್ತದ ಅಂತ ಹೇಳಿ ಈಗ ಸುತ್ತಲೂ 4 ಚುಕ್ಕೆಗಳನ್ನು ಇಡ್ತಾ ಹೋಗ್ತೀನಿ ನೋಡ್ರಿ. ಇವು ಮೇನ್ ಚುಕ್ಕೆಗಳು ಅಂತ ಹೇಳ್ತೀವಿ. ನಂತರ ಇದರ ಮಧ್ಯದಲ್ಲಿ ಒಂದೊಂದು ಚುಕ್ಕೆಗಳನ್ನು ಇಡ್ತಾ ಹೋಗ್ತೀನಿ. ಈ ರೀತಿಯಾಗಿ ಚುಕ್ಕೆಗಳನ್ನು ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಆದರೆ ಮಧ್ಯದ ಮಂಡಲಕ್ಕೆ ಅದು ತಾಗಬೇಕು. ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನಾನು ಒಂದು ರಫಾಗಿ ತೋರಿಸ್ತಾ ಇದ್ದೀನಿ, ನೀವು ನೀಟಾಗಿ ಹಾಕ್ಕೊಳ್ರಿ. ಈ ರೀತಿಯಾಗಿ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಈಗ ಈ ಒಂದು ಚುಕ್ಕಿಯನ್ನು ತೆಗೆದುಕೊಂಡು ಮುಂದಿನ ಒಂದು ಇದಕ್ಕೆ ಸೇರಿಸ್ತಾ ಹೋಗಬೇಕು. ಇದೇ ರೀತಿಯಾಗಿ ಎಲ್ಲ ಚುಕ್ಕಿಗಳನ್ನು ನಾವು ಸೇರಿಸ್ಕೊಂಡ್ಮೇಲೆ ನೋಡ್ರಿ, ಈ ರೀತಿ ಚುಕ್ಕಿಗಳನ್ನೆಲ್ಲ ಜೋಡಿಸ್ಕೊಂಡ್ಮೇಲೆ ಇಲ್ಲಿ ಅಷ್ಟದಳಗಳು ಬರಬೇಕು. ಈ ಅಷ್ಟದಳಗಳಿಗೂ ಒಂದೊಂದು ಹೆಸರಿರ್ತದ. ಪೂರ್ವದಳೆ ಲಕ್ಷ್ಮೀ ನಮಃ, ಆಗ್ನೇಯದಳೆ ಮಹಾಲಕ್ಷ್ಮೀ ನಮಃ, ದಕ್ಷಿಣದಳೆ ತ್ರಿಶಕ್ತೈ ನಮಃ, ನೈಋತ್ಯದಳೆ ಸರ್ವಸಾಮ್ರಾಜ್ಯದಾಯಿನ್ನೇ ನಮಃ, ಪಶ್ಚಿಮದಳೆ ಶ್ರೀ ವಿದ್ಯಾಯ ನಮಃ, ವಾಯುವ್ಯದಳೆ ಪರಂ ಜ್ಯೋತೈ ನಮಃ, ಉತ್ತರದಳೆ ಪರಂ ನಿಷ್ಕಳಾಯ ನಮಃ, ಈಶಾನ್ಯದಳೆ ಶಾಂಭವೇ ನಮಃ. ಅಷ್ಟದಳಗಳಲ್ಲಿ ಒಂದೊಂದು ಹೆಸರುಗಳು ಬರಬೇಕು. ಆದರೆ ನಾವು ಶ್ರೀಕಾರವನ್ನು ಹಾಕಿ ಈ ರೀತಿಯಾಗಿ 4 ಶ್ರೀಕಾರ ಬರಬೇಕು. ಇನ್ನು 4 ದಿಕ್ಕಿಗೆ ನಮಗೆ ಈ ರೀತಿಯಾಗಿ ತ್ರಿಶೂಲ ಬರಬೇಕು. ಈ ರೀತಿಯಾಗಿ ನಾವು ತ್ರಿಶೂಲವನ್ನು ಹಾಕಿದಾಗ ಶಕ್ತಿ ಸ್ವರೂಪಿಣಿ ಸಾಕ್ಷಾತ್ ದುರ್ಗೆಯ ಆಹ್ವಾನ ಅದರಲ್ಲಾಗ್ತದ. ನಂತರ ನಾವೀಗ ಇದಕ್ಕೆ ಶಂಖ ಚಕ್ರವನ್ನು ಹಾಕಬೇಕು. ಒಂದು ಕಡೆ ಬಲಗಡೆ ಸೂರ್ಯನನ್ನು ಹಾಕಬೇಕು. ಆಕಳು ಪಾದವನ್ನು ಹಾಕಬೇಕು. ನಿಮಗೆ ಆಕಳ ಹಾಕ್ಲಿಕ್ಕಾದರೆ ಹಾಕ್ಬೋದು, ಇಲ್ಲದಿದ್ದರೆ ಬಿಡ್ಬೋದು. ಆಕಳ ಪಾದ ಹಾಕಿದರೆ ಸಾಕು. ನಂತರ ಈ ನೀಟಾಗಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಇದಕ್ಕೆ ನೀವು ಬಿಳಿ ಮಲ್ಲಿಗೆ ಹೂ ಇರ್ತದಲ್ಲ, ವಾಸನೆ ಮಲ್ಲಿಗೆ ಹೂ ಅಥವಾ ಎಕ್ಕದ ಹೂ ಅಂತ ಎಕ್ಕಿ ಗಿಡದ ಒಂದು ಹೂ ಇರ್ತದಲ್ಲ, ಅದನ್ನು ಕೂಡ ಏರಿಸ್ಬೋದು. ಇನ್ನು ಈ ವಿಶೇಷ ಶ್ಲೋಕವನ್ನು 9 ಸಾರಿ ಹೇಳ್ರಿ. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲೂತಮೇವ ಚ ದದಾನಾಂ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಈ ರೀತಿಯಾಗಿ ನವರಾತ್ರಿಯಲ್ಲಿ 9 ದಿನ ದುರ್ಗೆಯನ್ನು ನಾನಾ ರೂಪದಿಂದ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀ ವೃದ್ಧಿ ಆಗ್ತದಂತ. ಅದಕ್ಕಾಗಿ ದೇವಿ ಭಾಗವತದಲ್ಲಿ ಹೇಳ್ತಾರೆ, ಭವಕಾಲೇಂದ್ರಣಾಂ ಸೈವ ಲಕ್ಷ್ಮೀ ವೃದ್ಧಿ ಪ್ರದಾಗ್ರಹೇ ಸೈವ ಭಾವೇ ತಥಾ ಲಕ್ಷ್ಮೀ ವಿನಾಶಾಯೋಪಜಾಯತೆ. ನವರಾತ್ರಿಯಲ್ಲಿ ದುರ್ಗೆಯನ್ನು ಪೂಜೆ ಮಾಡೋದ್ರಿಂದ ಮಹಾದೇವಿ ತನ್ನ ಸನ್ನಿಧಿಯಲ್ಲಿ ಇಟ್ಟಿರುವಂಥ ತನ್ನ ಕಣ್ಮುಂದೆ ಅವರನ್ನು ಇಟ್ಕೊಂಡು ರಕ್ಷಣೆ ಮಾಡ್ತಾಳೆ. ಆಪತ್ತಿನಲ್ಲಿ ಲಕ್ಷ್ಮಿಯಾಗಿ ಅವರಿಗೆ ಸಹಾಯ ಹಸ್ತವನ್ನು ಕೊಡ್ತಾಳೆ. ಯಾರು ಇಂತಹ ಸಮಯದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡೋದಿಲ್ವೋ ಅಂಥವರಿಗೆ ಅಲಕ್ಷ್ಮಿಯಾಗಿ ಅವರ ಮನೆಯನ್ನು ನಾಶವನ್ನು ಮಾಡ್ತಾಳೆ. ಅದಕ್ಕಾಗಿ ಯಾವ ಯಾವ ಕಾಲದಲ್ಲಿ ಯಾವ ಯಾವ ದೇವತೆಗಳನ್ನು ಆರಾಧನೆ ಮಾಡಬೇಕೋ ಅದನ್ನು ಸರಿಯಾದ ಸಮಯದಲ್ಲಿ ಮಾಡಿದಾಗ ಮನೆ ಸುರಕ್ಷಿತವಾಗಿರ್ತಂತ. ಇನ್ನೂ ಸರಳವಾಗಿರುವಂಥ ದಾನಗಳನ್ನ ಹೇಳ್ತೀನಿ. ನಾಳೆ ಯಥಾಶಕ್ತಿ ಸೂರ್ಯನಾರಾಯಣ ಆದ ಆರಾಧನೆಯನ್ನು ಮಾಡಿ ಗೋಧಿ ದಾನ ಮಾಡಿದರೆ ಅಂಥವರ ಮನೆಗೆ ದಾರಿದ್ರ್ಯಗಳು ಬರೋದಿಲ್ಲ, ಆರೋಗ್ಯದಲ್ಲಿ ಎಷ್ಟೋ ತೊಂದರೆಗಳು ದೂರ ಆಗ್ತದಂತ. ತಾಮ್ರದ ಪೂಜಾ ಪಾತ್ರೆಗಳನ್ನು ನೀವು ಏನೇ ಆಗಿರ್ಬೋದು, ತಟ್ಟೆ ಆಗಿರ್ಬೋದು, ಲೋಟ ಆಗಿರ್ಬೋದು, ಏನೇ ತಾಮ್ರದ ವಸ್ತುಗಳನ್ನು ದಾನ ಕೊಟ್ಟಾಗ ಆರೋಗ್ಯದಲ್ಲಿ ಎಷ್ಟೋ ಸುಧಾರಣೆ ಬರ್ತದೆ. ಜೇನುತುಪ್ಪ, ಸಕ್ಕರೆ ದಾನವನ್ನು ಮಾಡಿದರೆ ಆರೋಗ್ಯದಲ್ಲಿ ಸುಧಾರಣೆ ಬರ್ತದೆ. ಹಾಲು ಅಂದರೆ ಆಕಳ ಹಾಲನ್ನು ಯಥಾಶಕ್ತಿ ಆಕಳ ಹಾಲನ್ನು ಯಾವುದಾದ್ರೂ ಅಭಿಷೇಕ ಮಾಡ್ತಾ ಇರುವಂಥ ವಿಷ್ಣು ಅಥವಾ ಶಿವ ದೇವಾಲಯಕ್ಕೆ ನೀವು ಅದನ್ನು ಹಾಲನ್ನು ಕೊಡಬೇಕು. ತಾಂಬೂಲ ದಕ್ಷಿಣೆ ಸಹಿತ ಕೊಡಬೇಕು. ಇನ್ನು ಮುಂಜುವೆ ಮಾಡಿಕೊಂಡಿರುವಂಥ ಒಟು ಅಂತ ಹೇಳ್ತೀವಿ, ಆ ಒಟುವಿಗೆ ತಾಂಬೂಲ ದಕ್ಷಿಣೆಯನ್ನು ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಅನಾರೋಗ್ಯಗಳ ತಾಂಡವಾಡ್ತಾ ಇದ್ದರೆ ಅದು ಕೂಡ ಎಷ್ಟೋ ಕಡಿಮೆ ಬರ್ತದೆ, ಕಡಿಮೆ ಆಗ್ತಾ ಹೋಗ್ತದೆ. ಇನ್ನು ಚರ್ಮ ರೋಗ ಅಂದರೆ ಬಹಳನೇ ಚರ್ಮ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ನಾಳೆ ದಿವಸ ಹೆಸರು ಕಾಳನ್ನು ದಾನವಾಗಿ ಕೊಡ್ರಿ. ಯಾರೋ ಕಮೆಂಟ್ ಹಾಕ್ಯಾರ ನೋಡಿರ್ಬೋದು ನೀವು. ಹೋಸಲ ನಾನು ಅವರಿಗೆ ಚರ್ಮಕ್ಕೆ ಹೆಸರು ಕಾಳನ್ನು ದಾನ ಕೊಡ್ಲಿಕ್ಕೆ ಹೇಳಿದ್ದೆ, ನಮಗೆ ಭಾಳ ಒಳ್ಳೆಯದಾಗ್ಯದ ಅಂತ ಹೇಳಿ. ಚರ್ಮ ರೋಗದಿಂದ ಬಳಲ್ತಾ ಇದ್ದರೆ ನಾಳೆ ದಿವಸ ಹೆಸರು ಕಾಳನ್ನು ನೀವು ಕೂಡ ದೇವಿ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ ಪೂರ್ಣವಿವರವಾಗಿ ಮಂಡಲ ಸಹಿತ ಶ್ಲೋಕವನ್ನು ಹೇಳ್ಕೊಟ್ಟೇನಿ. ಶ್ಲೋಕವನ್ನು 9 ಬಾರಿ ಹೇಳಬೇಕು. ಇನ್ನು ಸೂರ್ಯನಾರಾಯಣ್ಗೆ ನಾಳೆ ದಿವಸ ಉದಯಿಸುತ್ತಿರುವಂಥ ಸೂರ್ಯನಾರಾಯಣನನ್ನು ನೋಡಿ ನಮಸ್ಕಾರ ಮಾಡಬೇಕು. ಅಲ್ಲಿ ಕೂಡ ನೀವು ಒಂದು ಸಾರಿ ಈ ಶ್ಲೋಕವನ್ನು ಸೂರ್ಯನಲ್ಲಿರುವಂಥ ಪ್ರಭೆಯನ್ನು ನೋಡಿ ಒಂದು ಸಾರಿ ಪೂರ್ವಕ್ಕೆ ಮುಖ ಮಾಡಿ ಹೇಳಿದರೆ ಇನ್ನೂ ಒಳ್ಳೆಯದು. ಈ ರೀತಿಯಾಗಿ ಪೂರ್ಣವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.